ನಟ ಪ್ರಕಾಶ್ ರಾಜ್ ಚಾಮರಾಜನಗರದ ದೇವನಹಳ್ಳಿಯ ಚಾಮರಾಜನಗರದ ರೈತರಿಗೆ ಬೆಂಬಲ ಕೊಡ್ತಿದ್ರು. ಇವರಿಗೆ ಎಂಬಿ ಪಾಟೀಲ್ ಉಡಾಫೆ ಉತ್ತರ ಅನ್ನೋದೊಂದು ಉಡಾಫೆ ಉತ್ತರ ನೀಡಿದ್ದಾರೆ. ಏನು ಪ್ರಕಾಶ್ ರಾಜ್ ಅವರು ಹೋರಾಟ ಮಾಡ್ತಿದ್ದಾರೆ, ಯಾಕೆ karnataka ದಲ್ಲಿ ಮಾತ್ರ ನೀವು ಹೋರಾಟ ಮಾಡ್ತಿದ್ದೀರಾ, ಹೋಗಿ ಬೇರೆ ರಾಜ್ಯದಲ್ಲಿ ಹೋರಾಟ ಮಾಡಿ, ಯಾಕೆ ರೈತರು ಇಲ್ಲಿನ karnataka ದಲ್ಲಿ ಮಾತ್ರ ಯಾಕೆ ಹೋರಾಟ, ಹೋಗಿ ಒಡಿಶಾಗೆ ಹೋಗಿ ಅಸ್ಸಾಂಗೆ ಹೋಗಿ ಅಲ್ಲಿ ಹೋರಾಟ ಮಾಡಿ ಅನ್ನೋ ಒಂದು ಉಡಾಫೆ ಉತ್ತರ ನೀಡಿದ್ದಾರೆ. ಅದು ರೈತರ ವಿಚಾರದಲ್ಲಿ ಹೋರಾಟ ಮಾಡ್ತಿರೋ ವಿಚಾರಕ್ಕೆ. ಇನ್ನು ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗ ದೇವನಹಳ್ಳಿ ಏನು ರೈತರ ಹೋರಾಟ ನಡೀತಾ ಇದೆ, ಒಂದು ನಿಯೋಗ ಏನು ರೈತರ ನಿಯೋಗ ಮುಖ್ಯಮಂತ್ರಿಗಳನ್ನು ಈಗಾಗಲೇ ಜುಲೈ 4 ಭೇಟಿ ಮಾಡಿದ್ದಾರೆ.
ಹೌದು ಹೌದು,
ಭೇಟಿ ಮಾಡಿ ಅದು ರೈತರು, ದೇವನಹಳ್ಳಿಯ ರೈತರು ಬೆಳೆದಂಥ ತರಕಾರಿ ಹಣ್ಣುಗಳನ್ನು ಎಲ್ಲ ತೆಗೆದುಕೊಂಡೋಗಿ ಮುಖ್ಯಮಂತ್ರಿಗಳಿಗೆ ಮುಂದಿಟ್ಟು, ನೋಡಿ ನಾವು ನಿಮಗೆ ಹಣ್ಣು ತರಕಾರಿ ಕೊಡ್ತೀವಿ, ನೀವು ನಮಗೇನು ಕೊಡ್ತೀರಾ ಅಥವಾ ನಮ್ಮ ಭೂಮಿ ನಮಗೆ ಬಿಟ್ಕೊಡಿ ಅನ್ನುವ ಅರ್ಥದಲ್ಲಿ ಆ ನಿಯೋಗ ಭೇಟಿ ಮಾಡಿ ಹೇಳಿದ್ದಾರೆ. ಈಗ ಸಿದ್ದರಾಮಯ್ಯನವರು ಒಂದು ರೀತಿಯ ಆಶಾದಾಯಕವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಈಗ ಅವರು ಆ ಏನು ರೈತ ನಿಯೋಗಕ್ಕೆ ಹೇಳಿದ್ದೇನು ಅಂದರೆ, ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಹಿಂದೆ ಇದ್ದಂಥ ರಾಜ್ಯ ಸರ್ಕಾರ ಒಂದು ಪ್ರಾಥಮಿಕವಾದಂಥ ಒಂದು ನೋಟಿಫಿಕೇಶನ್ ಮಾಡಿತ್ತು ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ಓಡಿಸಿ.
ಆನಂತರ ಅದೇನು ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಮತ್ತೊಂದು ಸ್ವಾಧೀನಪಡಿಸಿಕೊಳ್ಳೋ ವಿಚಾರಕ್ಕೆ ಪ್ರಾಥಮಿಕ ಆದಮೇಲೆ ಇನ್ನೊಂದು ಮಾಡಲಾಯಿತು. ಈಗ ಅದು ಸ್ವಲ್ಪ ಟೆಕ್ನಿಕಲ್ ಸಮಸ್ಯೆ ಇದೆ, ಈ ಏನು ನೋಟಿಫಿಕೇಶನ್ನು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದನ್ನು ಸ್ವಲ್ಪ ಕಾನೂನಾತ್ಮಕವಾಗಿ ಅದನ್ನು ಸಡಿಲಗೊಳಿಸ್ಕೊಂಡು ಅಥವಾ ಸರಿ ಮಾಡಿಕೊಂಡು ರೈತರಿಗೆ ಒಂದು ಆಶಾದಾಯಕವಾಗಿ ಇರುವಂಥ ನೆಲೆಯಲ್ಲಿ ನಾವು ಅನುಕೂಲ ಮಾಡಿಕೊಡ್ತೀವಿ, ನಿರ್ಧಾರ ಮಾಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟು ಕಳಿಸಿದ್ದಾರೆ.
ಹೌದು
ಬಹುಶಃ ಸಿದ್ದರಾಮಯ್ಯನವರ ಆ ಒಂದು ಮಾತುಗಳು, ಭರವಸೆ ಈ ರೈತ ನಿಯೋಗಕ್ಕೆ ಒಂದು ಕನ್ವಿನ್ಸ್ ಆದಂಗೆ ಕಾಣುತ್ತೆ.
ಹೌದು,
ಹಾಗಾಗಿ ಏನು ಪ್ರಕಾಶ್ ರೈ ಇರ್ಬೋದು, ಬೇರೆ ಬೇರೆ ಹೋರಾಟಗಾರರೆಲ್ಲ ಆ ಸಿದ್ದರಾಮಯ್ಯನವರ ಭರವಸೆಯ ಮಾತುಗಳನ್ನ ಕೇಳ್ಕೊಂಡು ಬಂದಿದ್ದಾರೆ. ಇನ್ನೊಂದು 10 ದಿನ ಟೈಮ್ ಕೊಡಿ ಅಂತ ಕೇಳಿದ್ದಾರೆ. ಥಿಂಕ್ ಜುಲೈ ಇನ್ನೊಂದು 15ನೇ ತಾರೀಕುವರೆಗೂ ಅಷ್ಟರೊಳಗಡೆ ಒಂದು ಒಳ್ಳೆಯ ನಿರ್ಧಾರಕ್ಕೆ ಬರೋಣ ಅಂತ ಹೇಳಿದ್ದಾರೆ.
15ನೇ ತಾರೀಕು. ಆದ್ರೆ ಈ ಎಂಬಿ ಪಾಟೀಲ್ ಕೊಟ್ಟಿರೋ ಉತ್ತರ ನೋಡಿದ್ರೆ ಏನ್ ಅನ್ಸುತ್ತೆ?
ಈಗ ಎಂಬಿ ಪಾಟೀಲ್ ಅವರು ಪ್ರಕಾಶ್ ರೈ ಅವರಿಗೆ ಒಂದು ಮಾತು, ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಪ್ರಕಾಶ್ ರೈ ಅವರು ಏನೋ ಆಂಧ್ರದಲ್ಲೋ ತಮಿಳ್ನಾಡಲ್ಲೋ ಅಸ್ಸಾಮಲ್ಲೋ ಆಮೇಲೆ ಗುಜರಾತಲ್ಲೋ ಹೋರಾಟ ಮಾಡಲಿ, ಇಲ್ಯಾಕೆ ಮಾಡ್ತಾರೆ ಅಂತ.
ಅಸ್ಸಾಮಲ್ಲೋ ಬಹುಭಾಷಾ ನಟರಲ್ವಾ, ಎಲ್ಲ ಕಡೆನೂ ಹೋರಾಟ ಮಾಡಲಿ ಅಂದಿದ್ದಾರೆ.
ಈಗ ಅದಕ್ಕೆ ಪ್ರತಿಕ್ರಿಯೆಯಾಗಿ ಪ್ರಕಾಶ್ ರೈ ಅವರು, ಪಾಟೀಲ್ರೇ, ನಾನು ಆಂಧ್ರದಲ್ಲೂ ತಮಿಳ್ನಾಡಲ್ಲೂ ಹೋರಾಟ ಮಾಡಿದ್ದೀನಿ, ರೈತರ ಜೊತೆ ಹೋರಾಟ ಮಾಡಿದ್ದೀನಿ, ನಾನು ಎಲ್ಲಿ ಏನು ನಿಮ್ಮ ನರೇಂದ್ರ ಮೋದಿಯವರನ್ನ ನಾನು ಅತಿ ಹೆಚ್ಚು ಟೀಕೆ ಮಾಡಿದ್ರಲ್ಲಿ ನಾನು ಒಬ್ಬ, ಹಾಗಾಗಿ ಹೇಳಿದ್ದಾರೆ ನೀವು ಆದಷ್ಟು ಜನಪರವಾಗಿರಿ ಅಂತ.
ಹೌದು ಹೌದು ಹೌದು,
ವಿಷಯ ಏನು ಅಂದರೆ, ಬಹುಭಾಷಾ ನಟ ಆದ ತಕ್ಷಣವೇ ಅವರು ತೆಲುಗು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾರೆ, ತಮಿಳು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾರೆ. ಹಂಗಂತೇಳಿ ಅವರು ರಾಜ್ಯದ ಸಮಸ್ಯೆಗಳಿಗೆ ದನಿ ಎತ್ತಬಾರ್ದು. ಪ್ರಕಾಶ್ ಮೂಲತಃ ಪ್ರಕಾಶ್ ಕರ್ನಾಟಕದವರು, ಇಲ್ಲಿ ಹುಟ್ಟಿ ಬೆಳೆದವರು, ಇಲ್ಲಿ ಸಿನಿಮಾ ರಂಗದಲ್ಲಿ ಸಿನಿಮಾಗಳು ನಟಿಸಿದವರು.
ಕರ್ನಾಟಕದವರು.
ಆಮೇಲೆ ಅವ್ರಿಗೆ ಅವಕಾಶ ಸಿಕ್ತು, ಬೇರೆ ಕಡೆ ಹೋಯ್ತು. ಕುವೆಂಪುರವ್ರು ಮಾತು ಹೇಳ್ತಾರೆ, ಎಲ್ಲಾದರೂ ಇರು ಹೇಗಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿ.
ಎದಿಗೂ ನೀ ಕನ್ನಡವಾಗಿರು.
ಆ ಮನುಷ್ಯ ಪಾಪ ಏನು ತಮಿಳ್ನಾಡಿಗೋ ಅಥವಾ ಆಂಧ್ರಕ್ಕೋ ತನ್ನ ಬದುಕಿಗೋಸ್ಕರ, ತನ್ನ ಜನಪ್ರಿಯತೆ ಅವಕಾಶಕ್ಕೋಸ್ಕರ ಅವರು ಸಿನಿಮಾ ಮಾಡ್ತಾರೆ, ತಪ್ಪಿಲ್ಲ.
ಹೌದು
ಆದರೆ ಅಲ್ಲೋದ್ರೂ ಕೂಡ ಕರ್ನಾಟಕದ ಅದರಲ್ಲೂ ರೈತರ ಪರವಾಗಿ ಕಾಳಜಿ ಎತ್ತುತ್ತಾರೆ ಅಂದರೆ ನೀವು ಅಪ್ರಿಷಿಯೇಟ್ ಮಾಡ್ಬೇಕಾ?
ಹೌದು
ಇವತ್ತಿನ ಎಷ್ಟೋ ಸಿನಿಮಾ ನಟರು ತಾನಾಯ್ತು, ತನ್ನ ರೆಮ್ಯುನರೇಷನ್ ಆಯಿತು, ತಂದು ಏನು ಸಿನಿಮಾ ಆಯಿತು, ಒಳ್ಳೆ ಸಂಭಾವನೆ ಆಯಿತು ಅಂತ ಆರಾಮಾಗಿ ಜಾಲಿಯಾಗಿರುವಂಥ ಎಲ್ಲರೂ ಅಲ್ಲ, ಒಂದಷ್ಟು ವ್ಯವಸ್ಥೆ ನಡುವೆ ನಮ್ಮ ದೇವನಹಳ್ಳಿ ರೈತರು ಭೂಮಿ ಕಳ್ಕೊಳ್ತಾರೆ, ಅವ್ರ ಭೂಮಿನ ವಾಪಸ್ ಕೊಡಿ, 1777 ಎಕರೆನ ಯಾಕೆ ನೀವು ಕಿತ್ಕೊಳ್ತೀರಾ ಅಂತೇಳಿ ಅಂತ ಬ್ಯುಸಿ ಶೆಡ್ಯೂಲ್ ನಡುವೆ ಮನುಷ್ಯ ಬರ್ತಾರೆ ಅಂದರೆ ನೀವು ಅದನ್ನು ಖುಷಿ ಪಡಬೇಕು.
ಹೌದು ಹೌದೌದು ಕಿತ್ಕೊಳ್ತಿದ್ದೀರ.
ಎಷ್ಟೊಂದು ಜನಪರವಾದಂಥ ಕಾಳಜಿ ಇದೆ, ರೈತರ ಪರವಾದ ಕಾಳಜಿ ಇದೆ.
ಹೌದು
ಒಬ್ಬ ಪ್ರಸಿದ್ಧ ನಟ ಆಗಿದ್ರು ಕೂಡ, ಬ್ಯುಸಿ ಆಗಿದ್ರು ಕೂಡ ರೈತರ ಪರವಾಗಿ ಕೆಲಸ ಮಾಡ್ತಾರಲ್ಲ ಅಂತೇಳಿ ನೀವು ಅವ್ರನ್ನ ಹೊಗಳಬೇಕು. ಪ್ರಕಾಶ್ ರೈ ಅವರೇ, ನೀವು ಹೋಗ್ಬಿಟ್ಟು ಅಲ್ಲಿ ಹೋರಾಟ ಮಾಡ್ರಿ ಅಂದ್ರೆ ಅಲ್ರಿ ಎಂಬಿ ಪಾಟೀಲ್ ರೇ, ನಿಮ್ಗೆ ಪ್ರಕಾಶ್ ರೈ ಅವರಿಗೆ ಇರುವಷ್ಟು ರೈತ ಪರ ಕಾಳಜಿ ನಿಮಗೆ ಯಾಕಿಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಹೌದು
ನೀವು ಈ ರಾಜ್ಯದ ಸಚಿವರಿದ್ದೀರಿ, ರೈತರು ದೊಡ್ಡ ಹೋರಾಟ ಮಾಡ್ತಾರೆ ಬಿಡಿ.
ಹೌದು
ಪ್ರಕಾಶ್ ರೈ ಅವರು ಅವರ ಬದ್ಧತೆಯನ್ನು ತೋರಿಸಿದ್ದಾರೆ. ಇಷ್ಟೊಂದು ಹೋರಾಟ ಆಗ್ತಾ ಇದ್ರೆ 3 ವರ್ಷ ಹೋರಾಟ ಮಾಡಿದ್ದಾರೆ ಜನರು, ರೈತರು ನಮ್ಮ ಭೂಮಿನ ಕಿತ್ಕೋಬೇಡಿ ಅಂತ ಹೇಳ್ತಿದ್ದಾರೆ, ನಿಮ್ಗೆ ಯಾಕೆ ಇಷ್ಟು ಹಠ? ಎಂಬಿ ಪಾಟೀಲರಿಗೆ ರೈತರ ಫಲವತ್ತಾದ ಭೂಮಿಯನ್ನ ಕಿತ್ತುಕೊಳ್ಳಲೇಬೇಕೆನ್ನುವ ಹಠ ಯಾಕೆ?
ಹೌದು.
ಏನು ಉದ್ದೇಶ ಇದೆ?
ಕೈಗಾರಿಕಾ ಸಚಿವರು ಅವರು.
ಕೈಗಾರಿಕಾ ಸಚಿವರು ಅದಕ್ಕಿಂತ ನೀವು ಯಾರ ಪರವಾಗಿರ್ಬೇಕು?
ಆ KIADB ಅವ್ರಿಗೆ ಬೇಕಲ್ಲ ಸರ್, KIADB ಅವ್ರಿಗೆ ಕೊಡಿಸ್ಬೇಕಲ್ಲ.
ಅಲ್ಲ, ಹಂಗಂದ್ರೆ ನೀವು ಅಂದ್ರೆ ಏನು ನಿಮ್ಮ ಅಜೆಂಡಾ ಏನು? ರೈತರು ಫಲವತ್ತಾದ ಭೂಮಿ ಕಳ್ಕೊಂಡ್ರೂ ಪರವಾಗಿಲ್ಲ, ಅವ್ರು ಬೀದಿಗೆ ಬಿದ್ರೂ ಪರವಾಗಿಲ್ಲ, ನಿಮ್ಮ ಆಶಯಗಳು ನಿಮಗೆ ಭೂಮಿ ಬೇಕು.
ಹೌದು. ಈ ಒಂದು ಹೇಳಿಕೆ ನೋಡಿದ್ರೆ ಅದನ್ನೇ ಸರ್ ಬಿಂಬಿಸೋದು.
ಹಾಗಾಗಿ ನೋಡಿ, ದೇವನಹಳ್ಳಿಲಿ ನೂರಾರು ಎಕರೆ ಸಾವಿರಾರು ಎಕರೆ ಭೂಮಿಯನ್ನು ಕಳ್ಕೊಂಡಿರೋ ರೈತರು ತುಂಬಾ ಕಷ್ಟದ ಸ್ಥಿತಿಯನ್ನು ಅನುಭವಿಸಿದ್ದಾರೆ, ಬೀದಿಗೆ ಬಿದ್ದಿದ್ದಾರೆ.
ಹೌದು
ಆ ನೋವು ಅವ್ರಿಗೆ ಗೊತ್ತಿದೆ. ಹಾಗಾಗಿ ಅದಕ್ಕೆ ಅವ್ರು ನಾವು ಭೂಮಿ ಕಳ್ಕೊಂಡ್ರೆ ನಮ್ಮ ಬದುಕನ್ನು ಕಳ್ಕೊಂಡಂಗೆ ಅನ್ನೋದು ಅರ್ಥ ಆಗಿದೆ. ಅದಕ್ಕೋಸ್ಕರ ಅವರು ಭೂಮಿ ಕೊಡಲ್ಲ. MB ಪಾಟೀಲ್ರು ನಾನು ರಾಜ್ಯದ ಸಚಿವ ಆಗಿದ್ದೀನಿ, ನಮ್ಮ ರೈತರು ಕೊಡಲ್ಲ ಅಂತ ಹೇಳ್ತಿದ್ದಾರೆ, ನಾನು ಅವರಿಗೆ ನಿಷ್ಠನಾಗಿ ಕೆಲಸ ಮಾಡಬೇಕೇ ಅನ್ನುವಂಥ ತಾಯ್ತನ ನಿಮಗಿಲ್ಲ. ಭೂಮಿನ ನಾವು ಕೊಡಲ್ಲ, ರೈತರ ಪರವಾಗಿ ದನಿ ಎತ್ತೋರಿಗೆ ನೀವು ಅಲ್ಲೋಗಿ ಹೋರಾಟ, ಇಲ್ಲೋಗಿ ಹೋರಾಟ, ನೀವು ಸಚಿವರಾದ್ರೆ ನಿಮಗೆ ಅಷ್ಟು ಬೇಡವಾ?
ಖಂಡಿತ.
ಅಟ್ಲೀಸ್ಟ್ ನಟ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ನೀವು ಸರ್ಕಾರದ ಭಾಗ ಆಗಿದ್ದೀರಿ, ಸರ್ಕಾರದ ಭಾಗ ಆಗಿ ನೀವು ರೈತರ ಪರವಾಗಿ ನಿಲ್ಬೇಕಾಗಿತ್ತು. ಅದೇ ನೀವು ಯಾರ ಪರವಾಗಿ ನಿಲ್ತಿದ್ರಿ? ನೀವು ಕಾರ್ಪೊರೇಟ್ ಉದ್ಯಮಿಗಳ ಪರವಾಗಿ ನಿಲ್ತಾ ಇದ್ದೀರಾ?
ಹೌದು ಹೌದು.
ಕಾರ್ಪೊರೇಟ್ ಉದ್ಯಮಿಗಳ ಪರವಾಗಿ ನಿಂತರೆ ನಿಮಗೇನು ಲಾಭ? ನಿಮಗೇನು ಲಾಭ ಅದನ್ನ ಹೇಳಿ, ನಿಮಗೇನು ಲಾಭ ಇದೆ?
ಕಮಿಷನ್ ಆಗ್ಬೋದು ಸರ್.
ನೀವು ಈ ರಾಜ್ಯದ ಸಚಿವರಾಗಿ ನೀವು ರೈತರ ಪರವಾಗಿ ನಿಲ್ಬೇಕಣ್ರಿ. ರೈತರು ತಮ್ಮ ಭೂಮಿಯನ್ನ ಕೊಡಲ್ಲ, ಕಾನೂನಲ್ಲಿ ಇದೆ.
ಹೌದು,
80% ರೈತರು ನಾವು ಭೂಮಿ ವಾಪಸ್ ಕೊಡಲ್ಲ ಅಂತಂದ್ರೆ ಅದನ್ನ ಕಿತ್ಕೊಳ್ಳೋಕ್ಕಾಗಲ್ಲ. ನೀವು ಯಾವ್ಯಾವುದೋ ನೋಟಿಫಿಕೇಶನ್ ಕೊಡ್ತೀರಿ, ಕಾಯ್ದೆ ಇದೆ, ನಿಮ್ಮ ಕಾಯ್ದೆ ನೀವು ಸಡಿಲ ಮಾಡಿ. ನಿಮ್ಮ ಕಾಯ್ದೆಗಳು, ನಿಮ್ಮ ಯೋಜನೆಗಳು, ನಿಮ್ಮ ರೂಲ್ಸ್, ನಿಮ್ಮ ರೆಗ್ಯುಲೇಷನ್ನು ಯಾವುದೇ ಇದ್ರೂ ಕೂಡ ಅದನ್ನು ಯಾರಿಗೋಸ್ಕರ ಮಾಡಿರೋದು?
ರಾಜ್ಯದ ಜನರಿಗೋಸ್ಕರ.
ಜನರಿಗೋಸ್ಕರ, ಜನರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ.
ಹೌದು
ರೈತರಿಗೋಸ್ಕರ ನಿಮ್ಮ ಕಾಯ್ದೆಗಳು ಅವೇನೋ ತಿದ್ದುಪಡಿ ಮಾಡ್ಕೊಂಡ್ರಲ್ಲ, ಮಾಡಿ.
ಹೌದು
ಕೆಲವೊಂದು ವಿಚಾರ ಚರ್ಚೆ ಆಗ್ತಾ ಇದೆ. ಒಂದಷ್ಟು ರಾಜಕಾರಣಿಗಳು ದೇವನಹಳ್ಳಿಯ ಸುತ್ತಮುತ್ತ ನೂರಾರು ಎಕರೆ ಭೂಮಿಯನ್ನ ಮಾಡ್ಕೊಂಡಿದ್ದಾರೆ ಅಂತ, ಕೊಂಡ್ಕೊಂಡಿದ್ದಾರೆ ಅಂತ. ನಾನು ಹೇಳೋದು, MB ಪಾಟೀಲ್ರೇ, ನಿಮಗೆ ಕಾರ್ಪೊರೇಟ್ನವ್ರಿಗೆ ಭೂಮಿ ಕೊಡಬೇಕು ಅನ್ನುವಂಥ ಉದ್ದೇಶ, ನಿಮ್ಗೆ ಹಠ ಏನಾದರೂ ಇದ್ದರೆ, ನಿಮ್ಮ ಸ್ವಂತ ಭೂಮಿ ಏನಾದರೂ ಎಲ್ಲಾದರೂ ಇದ್ದರೆ ಕೊಟ್ಬಿಡಿ ಅವರಿಗೆ, ನೀವು ಅಲ್ಲಿ ಬಿಸ್ನೆಸ್ ಮಾಡಿ. ರೈತರ ಭೂಮಿಯನ್ನು ಕಿತ್ತುಕೊಳ್ಳೋ ಅಥವಾ ಹೇಗಾದರೂ ಮಾಡಿ ಹೋರಾಟವನ್ನು ಹತ್ತಿಕ್ಕೋ ಅಥವಾ ಹೋರಾಟಗಾರರನ್ನ ಹೀಗಳಿಯೋ ಮಾತನ್ನು ಆಡಬೇಡಿ.
ಸರ್. ಇನ್ನೊಂದು ಇದೇ ವಿಚಾರವಾಗಿ ಏನು ರೈತರ ವಿಚಾರವಾಗಿ ಸಭೆ ನಡೀತು ಆ ಜುಲೈ 5ನೇ ತಾರೀಕು, ಆ ಸಭೆಗೆ MB Patil ಅವರು ಗೈರಾಗಿದ್ದಾರೆ ಸರ್.
ಈ ರಾಜ್ಯದ 1777 ಎಕರೆಯ ರೈತರ ಭೂಮಿ ಅಳಿವು ಮತ್ತು ಉಳಿವಿನ ಪ್ರಶ್ನೆ, ರೈತರ ಬದುಕಿನ ಪ್ರಶ್ನೆ, ಒಂದು ಮಹತ್ವದ ಒಂದು ಸಭೆ ಅದು. ಜವಾಬ್ದಾರಿ ಸಹಿತ ಸಚಿವರಾಗಿ ನೀವು ಯಾಕೆ ಅಟೆಂಡ್ ಮಾಡಲಿಲ್ಲ?
ಹೌದು
ನಿಮ್ಗೆ ಜವಾಬ್ದಾರಿ ಅಲ್ವಾ ಅದು? ಒಬ್ಬ ನಿಜವಾದ ನಾಯಕ, ಜನರ ಪರವಾಗಿರುವ ನಾಯಕ ಸದಾ ಅಧಿಕಾರದ ಒಂದು ಏನು ಅಧಿಕಾರದ ಒಂದು ರೂಪ ಆಗಿರುವಂತಹ ಒಂದು ಇದನ್ನ ರಾಜೀನಾಮೆಯ ಪತ್ರ ಜವಾಬ್ದಾರಿ ಇಟ್ಕೊಂಡಿರ್ತಾರೆ. ಅಂಬರೀಷ್ ಅವರು ಈ ಟೈಮಲ್ಲಿ ಭಾಳ ನೆನಪಾಗ್ತಾರೆ ಅವರು. ನೋಡ್ರಿ, ನನ್ನ ರಾಜೀನಾಮೆ ನನ್ನ ಜೇಬಲ್ಲಿ ಇಟ್ಕೊಂಡಿದ್ದೀನಿ, ನಾನು ಬಿಸಾಕ್ತೀನಿ ಅಂತಂದರೆ ಅಧಿಕಾರ ಶಾಶ್ವತ ಅಲ್ಲ. ಈ ಅಧಿಕಾರ ಯಾಕೆ ಸಿಕ್ಕಿದೆ ಅಂದರೆ ಅದು ಜನರಿಗೆ ಉಪಯೋಗ ಆಗಬೇಕು, ಅದು ಜನರಿಗೆ ಸಹಾಯ ಮಾಡಬೇಕು.
ಹೌದು
ಅದಕ್ಕೆ ನೀವು ಅಧಿಕಾರವನ್ನು ಬಳಕೆ ಮಾಡ್ಕೋಬೇಕೇ ಹೊರತು ಆ ಅಧಿಕಾರದ ಮೂಲಕ ಜನರ ಹಕ್ಕನ್ನು ಕಿತ್ಕೊಳ್ತೀನಿ, ಭೂಮಿಯನ್ನು ಕಿತ್ಕೊಳ್ತೀನಿ ಅಂದರೆ ಇದು ಒಳ್ಳೆಯದಲ್ಲ. MB ಪಾಟೀಲ್ರೇ, ನಿಮ್ಮ ಈ ಸ್ಟೇಟ್ಮೆಂಟು ಅದು ಸರಿಯಾದುದು ಅಲ್ಲ. ನೀವು ರೈತರ ಭೂಮಿಯನ್ನು ಕಿತ್ಕೊಳ್ಳೋ ಹಠ ಮಾಡಿದ್ರೆ ರೈತರು ಭೂಮಿಯನ್ನು ಕೊಡಲ್ಲ ಅನ್ನೋ ಹಠನೂ ಕೂಡ ಮಾಡ್ತಾರೆ. ಹಾಗಾಗಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವಂಥ ನೀವುಗಳು ನಿಮ್ಮ ಸ್ಟೇಟ್ಮೆಂಟು ಜನಪರವಾಗಿರಬೇಕು.
ಹೌದು.
ಆಮೇಲೆ ನೀವು ಈ ಭೂಮಿಯನ್ನು ಪಡೆಯಲ್ಲ ಅನ್ನುವಂಥ ಒಂದು ನಿಮ್ಮ ನಿರ್ಧಾರವನ್ನು ಬಹಳ ಬೇಗ ಪ್ರಕಟ ಮಾಡಬೇಕು. ನಾವು ಮುಟ್ಟಲ್ಲ ಅನ್ನೋದು ಅಷ್ಟೆ.
ಎಸ್ ವೀಕ್ಷಕರ, ಇನ್ನೇನು ರೈತರು ಹೋರಾಟ ನಡೆಸ್ತಿದ್ದಾರೆ. ಈ ಹೋರಾಟ ಇನ್ನು ಏನಾಗುತ್ತೆ ಅಂತ ನೋಡಬೇಕು. ಇದನ್ನ ಡಿನೋಟಿಫೈ ಮಾಡ್ತಾರ? ಇನ್ನು 15ನೇ ತಾರೀಕು, ಜುಲೈ 15ನೇ ತಾರೀಕು ಈ ಬಗ್ಗೆ ಪ್ರಕಟ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ರೈತರಿಗೆ ಭರವಸೆ ಕೊಟ್ಟಿದ್ದಾರೆ. ಇನ್ನು 15ನೇ ತಾರೀಕುವರೆಗೂ ಕಾದ್ ನೋಡಬೇಕಿದೆ.